ಅಶ್ವಿನಿ ಮೇಡಮ್ ಅವರ ನಗುಮುಖ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಎಷ್ಟು ಪ್ರೀತಿಯಿಂದ ಖುಷಿ ಖುಷಿಯಿಂದ ಒಂದು ಕಾರ್ಯಕ್ರಮಕ್ಕೆ ಕರೆದರೆ ಅಶ್ವಿನಿ ಮೇಡಮ್ ಬರ್ತಾರೆ. ನಿಜಕ್ಕೂ ಕೂಡ ಬಹಳಷ್ಟು ಜನರಿಗೂ ಕೂಡ ಖುಷಿ ಆಗುತ್ತೆ. ಅಶ್ವಿನಿ ಮೇಡಮ್ ಸದಾ ಯಾವಾಗಲೂ ಖುಷಿಯಾಗಿರಬೇಕು, ಇದೇ ರೀತಿ ನಗು ನಗುತ್ತಾ ಇರಬೇಕು ಅಂತಲೇ ಅಭಿಮಾನಿಗಳು ಬಯಸುವಂಥದ್ದು. ಅದೇ ರೀತಿ ನೀವಿಲ್ಲಿ ನೋಡ್ತಿರ್ಬೋದು, ಅಶ್ವಿನಿ ಮೇಡಮ್ ಕಾರ್ಯಕ್ರಮಕ್ಕೆ ಬರ್ತಾರೆ. ಸಿಂಪಲ್ ಸೀರೆಯಲ್ಲಿ ತುಂಬ ಚೆನ್ನಾಗಿ ನಗು ನಗುತ್ತಾ ಎಂಟ್ರಿ ಕೊಡ್ತಾರೆ. ಅಲ್ಲಿದ್ದಂಥವರು ಕೂಡ ತುಂಬ ಚೆನ್ನಾಗಿ ಸ್ವಾಗತವನ್ನು ಕೂಡ ಮಾಡ್ಕೋತಾರೆ. ನಿಮಗೂ ಕೂಡ ಅಶ್ವಿನಿ ಮೇಡಮ್ ಇಷ್ಟನ? ಇದೇ ರೀತಿ ಯಾವಾಗಲೂ ಅಶ್ವಿನಿ ಮೇಡಮ್ ಖುಷಿಯಾಗಿರ್ಬೇಕು ಎಂಬುದು ಅಭಿಮಾನಿಗಳ ಆಸೆ. ಅಪ್ಪು ಅವರ ಸ್ಮಾರಕಕ್ಕೆ ತುಂಬಾ ಜನ ಹೋಗ್ತಾನೆ ಇರ್ತಾರೆ, ಪ್ರತಿದಿನ ದರ್ಶನವನ್ನ ಪಡ್ಕೊಳ್ತಾನೆ ಇರ್ತಾರೆ. ಅದೇ ರೀತಿ ಮೊನ್ನೆ ತಾನೇ ಅಪ್ಪು ಅವರ ಒಂದು ಹುಟ್ಟುಹಬ್ಬ, ಸಿನಿಮಾ ರಿಲೀಸ್ ಎಲ್ಲವೂ ಕೂಡ ಆಯಿತು. ಆಗಲೂ ಕೂಡ ಅಶ್ವಿನಿ ಮೇಡಮ್ ತುಂಬ ಚೆನ್ನಾಗಿ ಲವಲವಿಕೆಯಿಂದ ಭಾಗಿಯಾದರು. ಎಷ್ಟೇ ನೋವಿದ್ರು ಕೂಡ ಮನಸ್ಸಿನೊಳಗಡೆ ಇಟ್ಕೊಂಡು ಆ ಸಂಭ್ರಮದಲ್ಲಿ ಕೂಡ ಭಾಗಿಯಾಗ್ತಾರೆ. ಅಂದ್ರೆ ಸಾಕಷ್ಟು ರೀತಿಯಲ್ಲಿ ಹೊಸೊಬ್ಬರಿಗೂ ಕೂಡ ಸಪೋರ್ಟನ್ನು ಮಾಡ್ತಾರೆ. ಸಿನಿಮಾ ವಿಚಾರ ಆಗಿರ್ಬೋದು, ಏನೇ ಒಂದು ಉದ್ಘಾಟನಾ ವಿಚಾರದಲ್ಲಿಯೂ ಕೂಡ ಅಷ್ಟೇ ಅಶ್ವಿನಿ ಮೇಡಮ್ ಮುಂದೆ ನಿಂತು ಬೆಂತಟ್ಟಿ ತುಂಬಾನೇ ಸಪೋರ್ಟನ್ನು ಮಾಡ್ತಾರೆ. ಈ ಒಂದು ಸಪೋರ್ಟ್ ನಿಜಕ್ಕೂ ಕೂಡ ಎಲ್ರಿಗೂ ಇನ್ಸ್ಪಿರೇಷನ್ ಅಂತಲೇ ಹೇಳ್ಬೋದು. ಸದ್ಯಕ್ಕೆ PRK ಸಂಸ್ಥೆಯಿಂದ ಒಳ್ಳೊಳ್ಳೆ ಸಿನಿಮಾ ಪ್ರಾಜೆಕ್ಟ್ಗಳನ್ನು ಕೂಡ ತಗೊಂಡ್ಬರ್ತಾ ಇದ್ದಾರೆ ಅಶ್ವಿನಿ ಮೇಡಮ್ ಅವರು. ಪ್ರತಿಯೊಬ್ಬರು ಕೂಡ ತಪ್ಪದೆ ವಿಶ್ ಮಾಡೋದನ್ನ ಮರಿಬೇಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ, ಯಾಕೆಂದ್ರೆ ಅಶ್ವಿನಿ ಮೇಡಮ್ ಅವರು ನಿಜಕ್ಕೂ ಕೂಡ ಒಂದು ಇನ್ಸ್ಪಿರೇಷನ್ ಎಲ್ಲ ಮಹಿಳೆಯರಿಗೂ ಕೂಡ.